ಬಾಲ ಇಲ್ಲ ಬಾರೆ, ಇದೇ ನಮ್ಮ ಅಕ್ಕನ ಮನೆ. ಹಾ, ಏನು ಈ ಹಂಚಿನ ಮನೆನಾ? ಏ ಹೂ ಕಣೆ, ಹ್ಞೂ ಹಂಚಿನ ಮನೆನೇ. ಅವರು ಇನ್ನೇನು ಮುಂದಿನ ವರ್ಷನ ಇಲ್ಲ ಆಚೆ ಮುಂದಿನ ವರ್ಷನ ಮನೆ ಕಟ್ಬಿಡ್ತಾರೆ, ಆರ್ ಸಿ ಸಿ ಮನೆನ. ಅಯ್ಯೋ, ಏನ್ ಇಷ್ಟೊಂದು ಪೂರಾಗಿರೋರ್ಗೆ ನಿಮ್ಮ ಅಕ್ಕನ್ ಕೊಟ್ಟಿದ್ದೀರಲ್ಲ. ಏ ಪೂರ್ ಅಂತ ಏನು ಇಲ್ಲ ಕಣೆ, ಇವ್ರದ್ದು ತುಂಬಾ ಎಲ್ಲ ಆಸ್ತಿ ಎಲ್ಲ ಜಮೀನೆಲ್ಲ ಇದೆ, ಮನೆ ಒಂದು ಕಟ್ಟಿಲ್ಲ ಅಷ್ಟೇ, ಮುಂದೆ ಕಟ್ಕೊಂತಾರೆ ಬಿಡು. ಅವ್ರು ಹೆಂಗನ ಇರ್ಲಿ, ಅವ್ರು ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಅನ್ನೋದೇ ಅಲ್ವಾ? ಏನೋಪ್ಪ, ಹೆಂಗಿರೋದೇ ಏನೋ ಈ ಮನೆಯಲ್ಲಿ. ಏ ಬಾರೆ, ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೊಂಡಿರಿ, ಏನಾಗಲ್ಲ. ಅಯ್ಯೋ, ಇವಳ ಮನೆಗಿಂತ ಈ ಮನೆನೇ ಎಷ್ಟೋ ಬೆಸ್ಟು ಅನ್ನಂಗೈತಿ. ಇರು, ನಮ್ಮ ಅಕ್ಕನ ಕರೆದು ಬಿಡ್ತೀನಿ. ಅಕ್ಕ, ಅಕ್ಕ. ಯಾರು? ಏ ನಾನಕ್ಕ, ವಾಣಿ. ವಾಣಿ? ಓ ವಾಣಿ, ಏನೇ ಇದು, ಫೋನು ಗಿನು ಏನು ಮಾಡಿಲ್ಲ, ಹಂಗೆ ಬಂದ್ಬಿಟ್ಟಿದ್ಯಾ? ಇವಾಗ ನೆನ್ಪಾದ್ನ ನಾನು? ಏ ಏನು ಇಲ್ಲಕ್ಕ, ನೆನ್ನೆನೆ ಬಂದೆ. ಹ್ಞೂ ಅಮ್ಮ ಅಕ್ಕ ನೀನ್ ಶಾನೆ ಕೇಳ್ತಾ ಇದ್ಲು ಅಂತ ಹೇಳಿದ್ಲ, ಅದಕ್ಕೆ ನೀನ್ ನೋಡೋಣ ಅಂತ ಬಂದ್ಬಿಟ್ಟೆ. ಹೌದಾ, ಬಂದು ಒಳ್ಳೆ ಕೆಲಸ ಮಾಡ್ದೆ ನೋಡು. ಹೌದು, ಇವ್ರ್ಯಾರು? ಇವಳು ನನ್ನ ಫ್ರೆಂಡ್ ಲೈಲಾ ಅಂತ. ಇವಳು ಸಿಟಿನಾಗಿದ್ದು ಇದ್ದು ಬೇಜಾರಾಗೋಗಿತ್ತಂತೆ, ಹಂಗಾಗಿ ಹಳ್ಳಿನಲ್ಲಿ ಒಂದು ನಾಲ್ಕು ದಿನ ನಾನು ರಜೆಗೆ ಹೋಗ್ತೀನಿ ಅಂತ ಹೇಳಿದ್ನಾ, ನಾನು ಬರ್ತೀನಿ ಅಂತ ಬಂದವಳೆ. ಓ ಹೌದಾ, ಸರಿ ಬಿಡು. ಬನ್ನಿ ಒಳಗಡೆ, ಇಲ್ಲೇ ನಿಂತಿದ್ದೀರಲ್ಲ. ಹ್ಞೂ ಸರಿ ಸರಿ. ಅಲ್ಲ ಕಣ್ಲೆ ಅಮ್ಮಯ್ಯ, ಆ ಹುಡ್ಗಿ ಏನೇ ಇಂಥ ಬಟ್ಟೆ ಹಾಕೊಂಡವಳೆ? ಏ ಅಕ್ಕ, ಬೆಂಗ್ಳೂರಾಗಿದೆಲ್ಲ ಕಾಮನ್, ಸುಮ್ಮನೆ ಇರು. ಅಯ್ಯ ಅದೇನೋ ಬೆಂಗಳೂರು, ಹ್ಞೂ ಇದು ಹಳ್ಳಿ, ಹಳ್ಳಿ ತಕ್ಕನಾಗಿರ್ಬೇಕು ತಾನೆ. ಅಯ್ಯ ಸುಮ್ಮನೆ ಇರಕ್ಕ, ಅವಳೇನು ಊರ್ ಸುತ್ತಕ ಹೋಗ್ತಾಳೆ, ಮನೆನಾಗಿರ್ತಾಳೆ, ಯಾವ ಯಾವ್ದಾರ ಹಾಕೊಂಡ್ಲಿ ಬಟ್ಟೆನ. ಏನೋಪ್ಪ, ನಮ್ಮ ಅತ್ತೆಗೆ ಇವೆಲ್ಲ ಒಂಚೂರು ಇಷ್ಟ ಆಗಲ್ಲ ಕಣೆ ವಾಣಿ. ಏ ಅತ್ತೆಗೆ ನಾನು ಹೇಳಿ ಒಪ್ಸ್ತೀನಿ ಬಾ. ಏನೋ ಮಾಡಪ್ಪ. ಬನ್ನಿ ಬನ್ನಿ, ನೀವು ಯಾಕೆ ಅಲ್ಲೇ ನಿಂತಿದ್ರ, ಒಳಗೆ ಬನ್ನಿ. ಹಾ ಸರಿ ಬರ್ತೀನಿ. ಇದೇ ನಿಮ್ಮ ರೂಮು, ರೆಸ್ಟ್ ತಗೊಳ್ಳಿ, ನಾನು ಅಡುಗೆನ ರೆಡಿ ಮಾಡ್ಬಿಡ್ತೀನಿ. ಅಯ್ಯೋ ಅಡುಗೆ ಆಮೇಲೆ ಮಾಡಿದ್ರಾಯ್ತು, ಬಾ ಕುತ್ಕೋ ಬಾ. ಅಯ್ಯ ಈ ಪಾಪ ಯಾವಾಗ ತಿಂದಿದ್ರೋ ಏನೋ, ಹೊಟ್ಟೆ ಹಸ್ತಿರ್ತೈತೆ, ಎಲ್ಲಿ ಬೇಗ ಹೋಗಿ ರೆಡಿ ಮಾಡ್ಬಿಡ್ತೀನಿ. ಅಯ್ಯೋ ಬಾರಕ್ಕ, ನಾವು ಬರೋವಾಗಿನ್ನೂ ತಿನ್ಕೊ ಬಂದಿದೀವಿ. ಮತ್ತೆ ಇವಾಗ ಎಲ್ಲಾರು ಚೆನ್ನಾಗಿ ನೋಡ್ಕೊಂತವ್ರ, ನೀನ ಆರಾಮಾಗಿದೀಯಾ? ಹ್ಞೂನೇ ಅಮ್ಮಯ್ಯ, ಇವಾಗ ಚೆನ್ನಾಗಿದ್ದೀನಿ. ಅಮ್ಮ ಹೇಳಿದ್ಲು, ನೀನು ಬಾವಾ ಪಾಪು ಅತ್ತೆ ಎಲ್ಲಾರು ಮನೆಗೆ ಬಂದಿದ್ರಿ, ಒಂದಿನ ಇದ್ಬಿಟ್ಟು ಹೋದ್ರಿ, ಬಾಲ್ಯ ಖುಷಿ ಆಯ್ತು ಅಂತ ಹೇಳಿದ್ರು. ನಂಗೂ ಅದನ್ನ ಕೇಳಿ ಭಾರಿ ಖುಷಿ ಆಯ್ತು ನೋಡು. ಹ್ಞೂನೇ ಅಮ್ಮಯ್ಯ, ಊರಬ್ಬಕ್ಕೆ ಹೋಗಿದ್ವಿ, ಹೋಗಿ ನಾವಿನ್ನೇನು ಉಳಿಯಂಗೆ ಹೋಗಿರಿಲ್ಲ, ಬೆಳಿಗ್ಗೆ ಹೋಗಿ ರಾತ್ರಿ ಬಂದು. ಓ ಹೌದಾ, ನೋಡ್ ನಂಗೆ ಇವಾಗ ಅನಿಸ್ತೈತೆ ನಾನು ಹೋಗಿರ್ಬಾರ್ದಾಯ್ತಾ ಅಂತ. ಮತ್ತೆ ನಿನ್ನ ಫ್ರೆಂಡ್ ಅಂದ್ ಯಾವ ಊರೇ? ಅಯ್ಯೋ ಅವಳ್ದು ಇದು ಎಂಥದ್ದು, ಯಾವ ಊರೇ ನಿಂದು? ನಂದು ನೇಪಾಳು. ಓಹೋ ಹೋ ಹೌದಲ್ಲ, ನಂಗೆ ಮರ್ತೇ ಹೋಗೈತೆ ನೋಡು. ಮತ್ ನೇಪಾಳು ಅಂತೀಯ, ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾಳಲ್ಲೇ? ಅಯ್ಯೋ ಅವಳು ಹುಟ್ಟಿದ್ ನೇಪಾಳ ಅಷ್ಟೇ, ಹ್ಞೂ ಬೆಳ್ದಿದ್ದೆಲ್ಲ ಈ ಕಡೆನೆ, ಬೆಂಗಳೂರಲ್ಲೇ ಬೆಳ್ದಿರೋದು. ಅವ್ರ ಅಪ್ಪ ಅಮ್ಮ ಅವ್ರ ನೆಂಟ್ರಿಷ್ಟ್ರು ಎಲ್ಲ ಇರೋದೆಲ್ಲ ಬೆಂಗಳೂರಾಗೆ. ಅಂದ್ರೆ ಒಂದ್ ಸ್ವಲ್ಪ ಶ್ರೀಮಂತರು, ಹ್ಞೂ ಚೆನ್ನಾಗವ್ರೆ ಮನೆ ಕಡೆ. ಹಳ್ಳಿ ಜೀವನ ನೋಡಿಲ್ಲ ಅಂದ್ಲಲ್ಲ, ಅದಕ್ಕೆ ಬಾ ಅಂತ ಕರ್ಕೊಂಬಂದೆ. ಏನಮ್ಮ, ಎಲ್ಲಾರು ಸಿ ಹಳ್ಳಿ ಬಿಟ್ಟು ಸಿಟಿಗೆ ಹೋದ್ರೆ ನೀನ್ ಸಿಟಿಯಿಂದ ಹಳ್ಳಿಗೆ ಬಂದಿದ್ಯಲ್ಲ. ಎಲ್ಲ ಲೈಫ್ನು ಸ್ವಲ್ಪ ದಿನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಆಸೆ. ಇವಾಗ ಹೆಂಗಿದ್ರು ಕಾಲೇಜೆಲ್ಲ ಹಾಲಿಡೇಸ್ ಇತ್ತಲ್ಲ, ಹಂಗಾಗಿ ಬಂದೆ. ಓ ಹೌದಾ, ಒಳ್ಳೆ ಕೆಲಸ ಮಾಡಿದೆ ಬಿಡು. ಸರಿ, ನೀನು ಹೋಗಿ ಫ್ರೆಶ್ ಆಗು, ನಾನು ಊಟಕ್ಕೆ ನಾನು ರೆಡಿ ಮಾಡ್ತೀನಿ. ಹಾ ಸರಿ ಅಕ್ಕ, ಆಯ್ತು. ಸರಿ ಅಮ್ಮಯ್ಯ, ನಾನು ಹೋಗಿ ಅತ್ತೆನ ಕಳಿಸ್ತೀನಂತೆ. ಹ್ಞೂ ಆಯ್ತಕ್ಕ. ಅಯ್ಯೋ, ಈ ಹುಡುಗಿ ಬಟ್ಟೆ ನೋಡಿದ್ರೆ ಹಿಂಗೆ ಹಾಕೊಂಡವಳೆ, ನಮ್ಮ ಅತ್ತೆ ನೋಡಿದ್ರೆ ಏನು ಅಂತಾರೋ ಏನೋ. ಇನ್ನು ಮನೆಗೆ ಬಂದಿರೋರ್ನ ಮಕ್ಕಳು ಕೊಡ್ದಂಗೆ ಅನ್ನಕ್ಕೂ ಆಗಲ್ಲ. ಆ, ಅತ್ತೆ, ಆ, ವಾಣಿ ಬಂದವಳೆ ನೋಡ್ರಿ. ಓ ಹೌದಾ, ಯಾವಾಗ ಬಂದ್ಲಮ್ಮ? ಇವಾಗ ತಾನೇ ಬಂದ್ಲು ಅತ್ತೆ. ಹಂಗೆ ಅವಳ ಜೊತೆ ಅವಳ ಫ್ರೆಂಡ್ ಲೈಲಾ ಅಂತೆ, ನೇಪಾಳ ಹುಡುಗಿ ಅಂತೆ, ಅವಳು ಬಂದವಳೆ. ಹೌದಾ, ಹಂಗಾರ್ ತಡಿ ಮಾತಾಡ್ಸ್ಕೊಂಬರ್ತೀನಂತೆ. ಹ್ಞೂ ಸರಿ ಅತ್ತೆ, ಆಯ್ತು. ಓಹೋ ವಾಣಿ, ಏನಮ್ಮ ಮನೆಗೆ ಅಪ್ರೂಪ ಆಗೋದೆ? ಅಮ್ಮನ ಮನೆಗೆ ಬಂದಾಗ ಬಂದೋಗಕ್ಕಾಗಲ್ಲ, ಅಕ್ಕನ ಮನೆಗೆ ಹೋಂಗೆ. ಅಯ್ಯೋ ಎಲ್ಲತ್ತೆ, ನಾನು ಬರೋದೇ ತಿಂಗ್ಳಿಗೊಂದ್ಸಲನಾ? ಶನಿವಾರ ಸಾಯಂಕಾಲ ಬಂದು ಸೋಮವಾರ ಬೆಳಗ್ಗೆನೇ ಎದ್ದು ಹೋಗ್ತೀನಾ? ಇನ್ನ ಇಲ್ಲೆಲ್ಲ ಎಲ್ಲಿ ಬರ್ಲಿ ಹೇಳಿ, ಹಂಗಾಗಿ ಇಲ್ಲಿಗೆ ಬರಬೇಕು ಅಂತಾನೆ ಈ ಸಲ ಬಾರಿ ಬಿಡು ಮಾಡ್ಕೊಂಡು ಬಂದಿದ್ದೀನಿ. ಹೌದಾ, ಒಳ್ಳೆ ಕೆಲಸ ಮಾಡಿದ್ಯಾ ಬಿಡಮ್ಮ. ಹಂಗಂತ ಈ ಹುಡುಗಿ? ಇವಳು ನನ್ನ ಫ್ರೆಂಡು ಲೈಲಾ ಅಂತ, ನೇಪಾಳದ ಹುಡುಗಿ. ಓಹೋ ಹೌದಾ? ಓ ಬಟ್ಟೆ ನೋಡಿ ಹ್ಮ್, ನಂಗಂತೂ ಗಾಬರಿ ಆಗೋಯ್ತು. ಅಯ್ಯೋ ಅತ್ತೆ, ಬೆಂಗಳೂರಲ್ಲೆಲ್ಲ ಹಿಂಗೆ ಎಲ್ಲ ನತ್ತೆ ಹಾಕೋದು? ಹ್ಞೂ ಬೆಂಗಳೂರಲ್ಲೆಲ್ಲ ಹಿಂಗೇನೆ. ಹ್ಞೂ ಆದ್ರೂ ಹಳ್ಳಿನಾಗ ಹಳ್ಳಿ ತಕ್ಕನಾಗಿದ್ರೆ ಒಳ್ಳೇದಲ್ಲೇನಮ್ಮ. ಇವ್ರು ಏನು ಬಂದಾಗಿಂದ ನನ್ನ ಬಟ್ಟೆ ಮೇಲೇನೆ ಕಾಮೆಂಟ್ ಮಾಡ್ತಿದ್ದಾರೆ. ಈ ಮನೆ ನೋಡಿದ್ರೆ ಹಿಂಗಿದೆ, ಇಲ್ಲಿ ಹಂಗಪ್ಪ ಇರ್ಲಿ, ಏನಕ್ಕಾದ್ರೂ ಬಂದು ಅನ್ಸ್ಬಿಟ್ಟಿದೆ ನನಗೆ. ಹಾ ಹೇಳ್ತೀನತ್ತೆ, ಹ್ಮ್ ಹೇಳ್ತೀನಿ ಬಿಡ್ರಿ. ಅವಳು ಬಟ್ಟೆಗಳೆಲ್ಲ ಇಂಥವೇ ಇರೋದು. ಹ್ಮ್ ಏನಿಂದೆ ಚೂಡಿದಾರ ಪಾಡಿದಾರ ನೋಡಿ, ನೀನು ಎಷ್ಟು ಚೆನ್ನಾಗಿ ಲಕ್ಷಣವಾಗಿ ಚೂಡಿದಾರ ಹಾಕೊಂಡಿದ್ಯಾ. ಇಂಥದ್ದು ಯಾವ್ದನ ಬಟ್ಟೆ ಇದ್ರೆ ಕೊಡು, ಅವಳು ಹಾಕೊಂಡ್ಲಿ. <laughs> ಅತ್ತೆ, ನನ್ನ ಬಟ್ಟೆ ಇವಳೆಲ್ಲ ಹಾಕಂತಾಳೆ. ಆದ್ರೂ ಹೊರ್ಗಡೆ ಎಲ್ಲ ನಾವು ಹೋಗೋದಾದ್ರೆ ನಿನ್ ಬಟ್ಟೆಗಳೇ ಕೊಡಮ್ಮ, ಇವೆಲ್ಲ ಬೇಡ. ಆಮೇಕೆ ಜನ ತಪ್ಪು ತಿಳ್ಕೊಂಬಿಡ್ತಾರೆ. ಓಹೋ ವೀಣಾ ತಂಗಿ ಫ್ರೆಂಡ್ ಅಂತೆ, ಓಹೋ ಈ ಹುಡುಗಿ ಹಿಂಗೋಳೆ, ಇಂಥ ಬಟ್ಟೆಗಳು ಹಾಕಂತಾಳೆ, ಇನ್ವಾ ವೀಣಾ ತಂಗಿ ಹೆಂಗ್ ಹೆಂಗೋ ಅಂತ ಅನ್ಕೊಂಬಿಡ್ತಾರೆ. ತರೋ ಬರೇ ಹೆಣ್ಮಗಳು ನೀನು. <laughs> ಸರಿ ಅತ್ತೆ ಆಯ್ತು. ಹ್ಞೂ ಸರಿ ಸರಿ, ನೀವು ಮಖ ಗೀಕ ತೊಳ್ಕೊಳ್ರಿ, ವೀಣಾ ಅಡುಗೆ ರೆಡಿ ಮಾಡ್ತಾವಳೆ, ಊಟ ಮಾಡೋಣಂತೆ. ಹ್ಞೂ ಸರಿ ಅತ್ತೆ ಆಯ್ತು. ಇಲ್ಲ ಇಲ್ಲ, ನಾನು ಹೇಳಿಲ್ಲೇನೆ ಒಂದು ಸ್ವಲ್ಪ ಡೀಸೆಂಟಾಗಿ ಬಟ್ಟೆ ಹಾಕು ಅಂತ. ಅಲ್ಲ ವಾಣಿ, ಈ ಬಟ್ಟೆಗೆ ಏನಾಗಿದೆ? ನಿಮ್ಮ ಅಕ್ಕನೂ ಅದೇ ಥರ ಬಟ್ಟೆಗೆ ಮೇಲೆ ಕಾಮೆಂಟ್ ಮಾಡ್ತಾರೆ, ನಿಮ್ಮ ಅತ್ತೆನೂ ಆ ಥರನೇ ಕಾಮೆಂಟ್ ಮಾಡ್ತಾರಪ್ಪ. ನಂಗೆ ಯಾಕೋ ಒಂಚೂರು ಇಷ್ಟ ಆಗ್ಲಿಲ್ಲ. ನಿಮ್ಮ ಮಮ್ಮಿನೇ ಏನು ಮಾತಾಡ್ಲಿಲ್ಲ. ನಿಮ್ಮ ಮಮ್ಮಿ ಮನೆಗೆ ಹೋಗೋಣ ನಡಿ. ಏ ಅದು ಹೆಂಗಾಗ್ಬಿಡ್ತೈತೆ, ಇವಾಗ ತಾನೇ ಬಂದು ಇವತ್ತು ಒಂದು ರಾತ್ರಿ ಇಲ್ಲಿ ಇದ್ಬಿಟ್ಟು ಹ್ಮ್, ನಾಳೆ ಬೆಳಿಗ್ಗೆ ಹೋಗೋಣ ಬಿಡು. ಏನೋಪ್ಪ, ನಂಗೆ ಇಲ್ಲಿರಕ್ಕೆ ಒಂಚೂರು ಇಷ್ಟ ಆಗ್ತಾ ಇಲ್ಲ.
ಹೇ ಚಿಕ್ಕಿ,
ಹೇ ಮಂಜ, ಎಲ್ಲಿಗೆ ಹೋಗಿದ್ದೆ? ನಾನು ಬಂದು ಎಷ್ಟೊತ್ತಾಯ್ತು, ಕಳ್ಳನ ಮಗನೇ ಕಾಣಿಸ್ಲಿಲ್ಲ ನೀನು.
ಹೇ ಚಿಕ್ಕಿ, ನೀನ್ ಬರ್ತೀಯ ಅಂತ ನಂಗೆ ಒಂದ್ ಮಾತು ಹೇಳಿರಲ್ಲ ಚಿಕ್ಕಿ.
ಏ ಅಪ್ಪಯ್ಯ, ನಾನು ಬರ್ತೀನಿ ಅಂತ ನಂಗೆ ಗೊತ್ತಿರಲಿಲ್ಲ, ನಿಂಕೇನೋ ಹೇಳಿ.
ಆದ್ರೂ ನೀನು ಪೇಟೆಯಿಂದ ಬರ್ತೀಯ ಅಂದಿದ್ರೆ ನಾನು ಏನೇನೋ ಬೇಕಾಗಿತ್ತು ತಕೊಂಬರಕ್ ಹೇಳ್ತಾ ಇದ್ನಲ್ಲ.
ಹ್ಞೂ ನಿಂಗೇನೇನು ಬೇಕು ಈ ಸಲ ಹೇಳು, ಇನ್ನೊಂದ್ಸಲ ಬರ್ಬೇಕಾದ್ರೆ ಎಲ್ಲ ತಗೊಂಬರ್ತೀನಂತೆ.
ಏ ಚಿಕ್ಕಿ, ನೀನ್ ಇನ್ ಯಾವಾಗ ಬರ್ತೀಯ ಏನೋ ಇವಾಗ ಹೋದ್ರೆ.
ಇಲ್ಲ ಅಪ್ಪಯ್ಯ, ಬೇಗ ಬರ್ತೀನಿ. ಅವಾಗ ಹೇಳು ಏನೇನು ಬೇಕೋ ತಗೊಂಬರ್ತೀನಿ. ಇವಾಗ ಬ್ಯಾಗಲ್ಲಿ ಚಾಕ್ಲೇಟ್ಗಳೆಲ್ಲ ಇದ್ದಾವೆ, ತಗೊಂಡು ತಿನ್ನು.
ಹ್ಞೂ ಸರಿ ಚಿಕ್ಕಿ. ಹೌದು, ಇವ್ರು ಯಾರು?
ಏ ಇವಳು ನನ್ನ ಫ್ರೆಂಡು ಕಣ, ಲೈಲಾ ಅಂತ.
ತೋಳಿಲ್ದಿದ್ ಬಟ್ಟೆಗೆ ಹಾಕೊಂಡವ್ರಲ್ಲ, ಅದಕ್ಕೆ ಕೇಳ್ದೆ ಯಾರಿವ್ರು ಅಂತ.
ಏ ಯಾಕೋ ಚೋಟ್ ಮೆಣಸಿನ್ಕಾಯಿ ನನ್ನೇ ಆಡ್ಕೊಂತೀಯಾ?
ಅಯ್ಯೋ, ನಾನೆಲ್ಲ ಆಡ್ಕೊಂಡೆ, ಇರೋದ್ನೆಲ್ಲ ಹೇಳ್ದೆ.
ಏ ವಾಣಿ, ನಂಗೆ ಯಾಕೋ ಇಲ್ಲಿ ತುಂಬಾ ಇನ್ಸಲ್ಟ್ ಆಗ್ತಿದೆ, ನಾನು ಹೋಗ್ತೀನಿ ಕಣೆ. ಏಯ್ ಸುಮ್ಮನೆ ಇರೆ. ಓಹೋ, ಆ ಚಿಕ್ಕ ಹುಡುಗನ ಮಾತಿಗೆ ಹುಡುಗ ಸಿಟ್ಟು ಬಂದ್ಬಿಡ್ತು.
ಅಲ್ಲ, ನಮ್ ಚಿಕ್ಕಿ ನೋಡಿ ಎಷ್ಟ್ ಚೆನ್ನಾಗ್ ಬಟ್ಟೆ ಹಾಕೊಂಡವಳೆ, ನೀನ್ ಯಾಕೆ ಇಂಥ ಬಟ್ಟೆ ಹಾಕೊಂಡಿದ್ಯಲ್ಲ? ನೀನು ಚೆನ್ನಾಗಿರೋ ಬಟ್ಟೆ ಹಾಕೊಳೋದಲ್ವಾ?
ಏಯ್, ನಿಮ್ ನಿಮ್ ಚಿಕ್ಕಿ ಹಾಕಿರೋದು ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಬಟ್ಟೆ, ನಾನು ಹಾಕಿರೋದು ಫೈವ್ ತೌಸಂಡ್ ರುಪೀಸ್ ಬಟ್ಟೆ.
ಮತ್ ನಿಂಗ್ ಮಾತ್ರ ಕ- ಇಷ್ಟೇ ಇಷ್ಟ ಐತೆ ಬಟ್ಟೆ, ನಮ್ ಚಿಕ್ಕಿಗ್ ಮಾತ್ರ ಅಷ್ಟೊಂದ್ ಬಟ್ಟೆ ಐತೆ.
ಏ ವಾಣಿ, ಇವ್ನು ನನ್ನ ತುಂಬಾ ಇನ್ಸಲ್ಟ್ ಮಾಡ್ತಿದ್ದಾನೆ ಕಣೆ, ನಾನು ಹೋಗ್ತೀನಿ. ಏ ಸುಮ್ಮನೆ ಇರೆ. ಏ ಅಪ್ಪ ಮಂಜಣ್ಣ, ಸುಮ್ಮನೆ ಇರೋ. ಹ್ಮ್, ಅವಳಿಗೆ ಮೊದಲೇ ಕೋಪ ಜಾಸ್ತಿ, ನೀನು ಯಾಕಿನ್ನೂ ಕೋಪ ತರಿಸ್ತೀಯ?
ಅಯ್ಯ ಚಿಕ್ಕಿ, ಆ ಬಟ್ಟೆ ನೋಡಿ ಚಿಕ್ಕಿ ಹೆಂಗೈತೆ. ಚೀ, ನಮ್ಮ ಹಳ್ಳಿನಾಗ ಯಾವ ಹೆಣ್ಮಕ್ಳನ್ನ ಹಿಂಗ್ ಬಟ್ಟೆ ಹಾಕ್ತಾರೆ ಚಿಕ್ಕಿ?
ಏಯ್, ಹಳ್ಳಿನಾಗ ಹಾಕಲ್ಲ, ಸಿಟಿನಾಗೆ ಹಂಗೆ ಹಾಕೋದು, ಸುಮ್ಮನೆ ಇರು ನೀನು.
ಹ್ಮ್, ಹೆಂಗಾರ ಹಾಕೊಂಡ್ಲಿ ಬಿಡು, ನಂಗ್ ಚಾಕ್ಲೇಟ್ ಕೊಡು, ನಾನು ತಿನ್ಕೊಂಡಿರ್ತೀನಿ.
ಹೋಗ್ಬಿಟ್ಟು ನಿಮ್ ಚಿಕ್ಕಿ ಚಾಕ್ಲೇಟ್ ತಂದಿದ್ದಾಳೆ, ತಿನ್ನೋಗು. ಬಂದ್ಬಿಟ್ಟೆ ಇಲ್ಲಿ ನನ್ನ ಬಟನ್ ಕಮೆಂಟ್ ಮಾಡಕ್ಕೆ.
ಏ, ಎಂತದರ ಹಾಕೊಳಮ್ಮ ನೀನು, ನಾನು ಹೋಯ್ತೀನಿ. ಚಿಕ್ಕಿ, ಈ ಬ್ಯಾಗಲ್ಲಿ ಐತಲ್ಲ ಚಾಕ್ಲೇಟು, ನಾನು ತಿನ್ಕೊಂತೀನಿ ಆಯ್ತಾ?
ಹ್ಞೂ ಸರಿ ಮಗ್ನೆ, ಹೋಗಿ ತಿನ್ಕೋ ಹೋಗು. ಹೇ Vani, I hate this place yeah, please yeah, ನಡಿ ಹೋಗೋಣ. ಏ ಅಕ್ಕ ತುಂಬಾ ಬೇಜಾರ್ ಮಾಡ್ಕೊಂತಾಳೆ, ಇವಾಗ ಹೋಗ್ಬಿಟ್ರೆ ಉಳಿತೀವಿ ಅಂತ ಹೇಳಿದೀವಲ್ಲ, ಇವತ್ತೊಂದು ರಾತ್ರಿ ಹಂಗನೆ ಇದ್ಬಿಡಮಿ. ಏನೋಪ್ಪ ಹೆಂಗಿರೋದ ಏನೋ ಇಲ್ಲಿ, ಇಲ್ಲಿ ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಿದಾರೆ, ನನ್ನ ಕೈಲಿ ಆಗಲ್ಲ ಕಣೆ ಇಲ್ಲಿರೋದಕ್ಕೆ. ನೀನೊಂದ್ ಕೆಲಸ ಮಾಡು, ಬಟ್ಟೆ ಬದಲಾಯಿಸ್ಬಿಡು, ಅವಾಗ ಯಾರಿಗೇನು ಮಾತಾಡಲ್ಲ. ನನ್ನ ಹತ್ರ ಇನ್ ಯಾವ ಬಟ್ಟೆ ಇದ್ದೇಳು, ಶರ್ಟ್ ಪ್ಯಾಂಟ್ ಇದೆ. ಸರಿ ಅದನ್ನೇ ಹಾಕೊಂಬಿಡು. ಏ ನಾನು ತುಂಬಾ ಜೊತೆ ತಂದಿಲ್ಲ ಕಣೆ, ತಂದಿರೋದು ಒಂದ್ ಮೂರ್ನಾಲ್ಕು ಜೊತೆ ತಂದಿದ್ದೀನಿ ಅಷ್ಟೇ. ಇವಾಗ ಮತ್ತೆ ಬೇಕು ಅಂದ್ರೆ ನಾನು ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಇರೋದ್ನೇ ಹಾಕಳೆ, ಇಲ್ಲಿ ಒಕ್ಕೊಡ್ತಾರೆ. ಚೀ ಇಲ್ಲಿ ಅಯ್ಯಯ್ಯಪ್ಪ, ನಂದೆಲ್ಲ ಎಷ್ಟೆಷ್ಟು ಎಕ್ಸ್ಪೆನ್ಸ್ ಬಟ್ಟೆ ಅಂತ ನಿಮ್ಗೆ ಗೊತ್ತಿಲ್ವಾ? ಇಲ್ಲಿ ಆ ಕಲ್ ಮೇಲೆ ಬಂಡೆ ಮೇಲೆ ಅಯ್ಯಯ್ಯಪ್ಪ, ಇವ್ರು ಯೂಸ್ ಮಾಡೋ ಸೋಪು she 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 she, ನನಗಾಗೋದಿಲ್ಲ. ಏನು ಮ್ಯಾಲಿಂದ ಇಳ್ದು ಬಂದಿರೋ ದೇವತೆ ಆಡ್ದಂಗ ಆಡ್ತಾಳೆ ಇವಳು. ಆಡ್ ಮತ್ತೆ ಹಳ್ಳಿ ಜೀವನ ಅಂದ್ರೆ ಇನ್ನೆಂಗೆ? ಏನೋಪ್ಪ, ನಂಗೆ ಯಾಕೋ ಅಲ್ಲಿದ್ದಾಗ ಹಳ್ಳಿ ಜೀವನ ಬೇಕು ಅಂತ ಅನಿಸ್ತಾ ಇತ್ತು, ಇಲ್ಲಿಗೆ ಬಂದ್ಮೇಲೆ ನನ್ ನನ್ನ ಜೀವನನೇ ಸಾಕು ಅನಿಸ್ತಿದೆ. ವಾಣಿ, ಅಡಿಗೆ ರೆಡಿ ಆಗೈತೆ, ಬೇಗ ಬನ್ರಮ್ಮ. ಹಾ ಸರಿ ಅಕ್ಕ, ಬಂದೆ ಬಂದೆ. ಏ ಹೋಗಿ, ಇರೋದು ಇದ್ರದ್ರಲ್ಲೇ ಯಾವ್ದು ಮೈ ಮುಚ್ಚೋ ಬಟ್ಟೆ ಐತೆ ಅದನ್ನ ಹಾಕೊಂಬರೋಗೆ ಬೇಗ. ಹ್ಮ್ ಇವಳೊಬ್ಳು, ನಾನು ಇಲ್ಲಿಗೆ ಬಂದ್ಮೇಲೆ ಇಷ್ಟೊಂದು ಜಾಸ್ತಿ ಬಟ್ಟೆ ಹಾಕಿರೋದು, ನಾನು ಬ್ಯಾಂಗ್ಳೂರಲ್ಲೆಲ್ಲ ಎಷ್ಟೆಷ್ಟು ಬಟ್ಟೆ ಹಾಕ್ತೀನಿ ಅಂತ ನಿಂಗೆ ಗೊತ್ತಿಲ್ವಾ? ಅದು ಬೆಂಗಳೂರು, ಇದು ಹಳ್ಳಿ, ಬಾಯಿ ಮುಚ್ಕೊಂಡು ಹೋಗಿ ಹಾಕೊಂಬರೋಗು. ಹ್ಮ್ ಶಿಟ್, ಸರಿ.